ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್‌ಕನ್ನಡ. ನಾನು ಕುಮಾರ್ ವಿಟ್ಲ. ಮಂಗಳೂರು ತಾಲೂಕಿನ ಕುಪ್ಪೆಪದವಿನಲ್ಲಿ ಒಂಟಿ ವಾನರವೊಂದು ಜನರ ನಿದ್ದೆಗೆಡಿಸಿದೆ. ಕೋತಿ ದಾಳಿಯಿಂದಾಗಿ ಮನೆ ಹೊರಗಡೆ ಬರಲು ಜನರು ಆತಂಕ ಪಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಕೋತಿ ಎಳನೀರು ಮುಟ್ಟಲ್ಲ, ಅಡಿಕೆ ಕದಿಯಲ್ಲ, ಬರೀ ಮನುಷ್ಯರ ಮೇಲೆ ದಾಳಿ ಮಾಡಲೆಂದು ಕಾದು ಕೂರುತ್ತದೆ. ಇದರ ದಾಳಿಯಿಂದಾಗಿ ಈಗಾಗಲೇ ಮಹಿಳೆಯೊಬ್ಬರು ಆಸ್ಪತ್ರೆಗೆ ದಾಖಲಾಗಿದ್ದರು. ಕೋತಿ ದಾಳಿಯಿಂದ ಗಾಯಗೊಂಡ ಮಹಿಳೆಯ ಕೈಗೆ ಇಪ್ಪತ್ತೆರಡು ಸ್ಟಿಚ್ಚನ್ನು ಹಾಕಲಾಗಿದೆ. ವಾನರ ದ್ವೇಷದಿಂದ ಈ ಊರ ಜನ ಕಂಗೆಟ್ಟಿದ್ದಾರೆ. ಅರಣ್ಯ ಇಲಾಖೆ ಅಧಿಕಾರಿಗಳಿಂದಲೂ ಈ ಸಮಸ್ಯೆಗೆ ಪರಿಹಾರ ಸಿಕ್ಕಿಲ್ಲ. ಎಷ್ಟು ಬಾರಿ ಕೋತಿಯನ್ನು ಹಿಡಿಯಲು ಪ್ರಯತ್ನಿಸಿದ್ರೂ ಪ್ರಯತ್ನ ವಿಫಲವಾಗುವ ಮೂಲಕ ಈ ಊರಿನ ಜನರಿಗೆ ಮಂಗನಿಂದಾಗುವ ತೊಂದರೆಗೆ ಪರಿಹಾರವೇ ಇಲ್ಲದಂತಾಗಿದೆ. ಅರಣ್ಯ ಇಲಾಖೆ ಆದಷ್ಟು ಬೇಗ ಕೋತಿಯನ್ನು ಹಿಡಿಯಲು ಗಂಭೀರ ಕ್ರಮ ಕೈಗೊಳ್ಳಬೇಕೆಂದು ಜನರು ಒತ್ತಾಯಿಸುತ್ತಿದ್ದಾರೆ.
ನಾನು ದಿನೇಶ್ ರಾವ್ ಅಂತೇಳಿ, ಇಲ್ಲಿ ನೆಲ್ಲಿಜೋರ ಅಂತ ಪ್ಲೇಸ್ ಇದು, ನೆಲ್ಲಿಜೋರ ಅಂತೇಳಿ ಎಡಪದ ಮತ್ತು ಕುಪ್ಪೆ ಮಿಡ್ಲಲ್ಲಿರುವಂಥದ್ದು. ನಮ್ಮದು ಇಲ್ಲಿ ಒಂದು ಮನೆ ಇದೆ, ಆ ಕಡೆ ಎರಡು ಮೂರು ಮನೆಗಳಿದೆ. ಇಲ್ಲಿ ಒಂದು ಮಂಗನ ಉಪದ್ರ, ಸಿಂಗಲ್ ಮಂಗ, ಬಾಲ ಇಲ್ಲದ ಮಂಗ ಅದು. ಯಾರ ತಂದು ಬಿಟ್ಟದಂತೆ, ಮಡಪ್ಪಾಡಿ ಅಂತ ಒಂದು ಪ್ಲೇಸ್, ನಾವು ಊರಂತೆ, ಅಲ್ಲಿಂದ ತಂದು ಬಿಟ್ಟದಂತ ನಮಗೆ ಇಲ್ಲಿ ಪಂಚಾಯತ್ ಉಪಾಧ್ಯಕ್ಷರು ಹೇಳಿದರು, ಹೀಗೆ ಬಿಟ್ಟದ್ದು ಅಂತ ಎಡಪದ ಪಂಚಾಯತ್ನವರು. ಆಮೇಲೆ ನಾವು ಎಲ್ಲ ಟ್ರೈ ಮಾಡಿ ಕೇಳಿದೆವು ಕೇಳಿದೆವು ಎಡಪದ ಎಲ್ಲಿ ಅಂತೇಳಿ. ಅವರೆಲ್ಲ ಫೋನ್ ನಂಬರ್ ಕೊಟ್ಟು ಫಾರೆಸ್ಟ್ ನಂಬರ್ದೆಲ್ಲ. ಏನು ಫೋನ್ ಮಾಡಿದೆವು, ಇಲ್ಲಿ ಬಂದು ಎಲ್ಲ ಉಪದ್ರ ಮಾಡ್ತಾರೆ ನಮಗೆ. ಮನೆ ಒಳಗೆ ಬರೋದು, ಆ ಸೈಡಿಗೆ ಬರೋದು, ಸಿಟೌಟಿಗೆ ಬರೋದು, ಆ ಕಿಟಕಿ ಬರೋದು, ಹೊಡೆಯೋದು, ಆಮೇಲೆ ಪೈಪ್ಗಳನ್ನು ಕಟ್ ಮಾಡೋದು, ಹೀಗೆ ಏನೋ ತಿನ್ನೋದು ಅಲ್ಲಾಗೆಲ್ಲ ಬಿದ್ದದೆಲ್ಲ. ಅವ್ರು ಮತ್ತೆ ಅರಣ್ಯ ಇಲಾಖೆ ಫೋನ್ ಮಾಡಿದೆವು. ಅರಣ್ಯ ಇಲಾಖೆಯವ್ರು ಬಂದು ಒಂದು ಎರಡು ಗೂಡು ಇಟ್ಟಿದ್ದಾರೆ. ಆ ಗೂಡಲ್ಲಿ ಬರ್ತದೆ, ಅದು ನೋಡ್ತದೆ, ಒಳಗೋಗಿ ಬಾಕಿ ಮೆಲ್ಲ ಅದು ಬೀಳದಾಗೆ ಏನು ಮಾಡಿ ತಿಂದು ಹೋಗ್ತದೆ, ಬೀಳುವುದಿಲ್ಲ ಅದು. ಅದಕ್ಕೆ ನ್ಯಾ ಭಾರಿ ಕಲಿತ ಇದು ಮಂಜ ಇದು ಮಂಗನಾಗೆ ಬಾಲ ಇಲ್ಲ, ಅದು ಭಾರಿ ಜೋರುಂಟು, ನಮ್ಮನ್ನು ಗುರಾಯಿಸ್ತದೆ. ಗುರಾಯಿಸ್ತಂದೇಳಿ ನಮ್ಮ ಮೇಲೆ ಹಾರ್ತದಂತೆ, ನಾವು ಒಂದು ಹೀಗೆ ಜೋರು ಮಾಡಿ ಸಾಕು, ನಮ್ಮ ಮೇಲೆ ಮುಂದೆ ಮುಂದೆ ಬರೋದು, ಹಾಗೆ ಹಾರ್ತದೆ. ಇಲ್ಲಿ ಎರಡು ಮನೆ, ಎರಡು ಇಬ್ಬರಿಗೆ ಅಟ್ಯಾಕ್ ಮಾಡಿದೆ. ಅಲ್ಲಿ ಒಂದು ಹೆಂಗಸರಿಗೆ ಲೀಲಾಕ್ಷ ಅಂತೇಳಿ, ಗಣೇಶರ ಮನೆ ಅಂತೇಳಿ, ಮತ್ತೊಂದು ಹುಡುಗನಿಗೆ ಅಲ್ಲಿ ಶಾ ಹತ್ರ ಗೌಡ್ರ ಹುಡುಗನಿಗೆ ಹಾಗೆ ಅಟ್ಯಾಕ್ ಮಾಡಿದೆ. ಹಾಗೆ ನಮಗೆ ನಿನ್ನೆ ಸಹ ಹಾಗೆ, ನಿನ್ನೆಲ್ಲ ಮೊನ್ನೆ ನಮ್ಮ ಕೆಲಸವರಿದ್ದರು, ಆ ಹೆಂಗಸಿಗೆ ಮೇ ಸಹ ಹಾಗೆ, ಅವಳೊಂದು ಅವಳು ಪಾತ್ರೆ ಹೊಳಿತಾ ಇದ್ದಳು, ಅದು ಮುಂದೆ ಮುಂದೆ ಬಂತು, ಇವಳು ಸ್ವಲ್ಪ ಜೋರು ಮಾಡಿದರು, ಬೋಳು ಮಾಡಿಕೊಳ್ಳು ಹಾರಲಿಕ್ಕೆ ಬಂತು. ಮತ್ತು ಕೂಡಲೇ ನಾವು ಅವರ ಹೆಂಗಸನ ಒಳಗೆ ಎಳೆದು ಬಾಗಿಲು ಹಾಕಿದೆವು. ಹಾಗೆ ಸೇವೆ ಪುಣ್ಯಕ್ಕೆ ಏನಾಗಲಿಲ್ಲ. ಹಾಗೆ ಇಲ್ಲೇ ಉಂಟದು ತಿರುಗಿ, ಈ ಎರಡು ಮೂರು ಮನೆಗಳು ತಿರುಗ್ತಾ ಉಂಟು.
ಎಷ್ಟು ಜನರಿಗೆ ಕಚ್ಚಿದೆ ಅದು?
ಈಗ ಇಬ್ಬರಿಗೆ ಅಂತ ನಮಗೆ ಗೊತ್ತಿದ್ದ ಪ್ರಕಾರ ಇಬ್ಬರಿಗೆ ಕಚ್ಚಿದೆ. ಹಾಗೆ
ಈಗ ಇಷ್ಟೆಲ್ಲ ದೊಡ್ಡ ವಿಷಯ ಆದರೂ ಕೂಡ ಅರಣ್ಯ ಇಲಾಖೆಯವರು ಏನು ಕಾರ್ಯ
ಅರಣ್ಯ ಇಲಾಖೆ ಫೋನ್ ಮಾಡಿದೆ, ನಾವು ಒಂದು ನಂಬರ್ ಕೊಟ್ಟಿದ್ದಾರೆ, ಫೋನ್ ಮಾಡಿದೆ, ಬಂದಿದ್ದರು ಅವರು, ಯಾರು ಇಬ್ಬರು ಯಾರು ಬಂದಿದ್ದರು, ಮತ್ತು ಅವರು ಗಂಗರ ಯಾರೋ D F R D R D R F O ಬಂದು ನೋಡಿದರು. ನಾವು ಗುಡ್ಡಿಡ್ತೇವೆ, ನೀವು ಬಿದ್ದ ಕೂಡಲೇ ಹೇಳಿ ಹೇಳ್ತಾರೆ, ಬಂದ ಕೂಡಲೇ ಹೇಳಿ ಅಂತ. ನಾವು ಬಂದ ಕೂಡಲೇ ಏನು ಹೇಳಲಿಕ್ಕೆ ಅಂತೇಳಿ ನಾವು ಏನು ಅಂತಂದು ಅವರಿಗೆ ಅತಿಥಿಯಾಗಿ ಸನ್ಮಾನ ಮಾಡುವಾಗ ಅದು ಕಾಯ್ತು ಕಾಯ್ಲಿಕ್ಕೆ ಹೋಗುತ್ತೆ, ಬರ್ತದೆ, ಇಲ್ಲೆಲ್ಲ ಉಪದ್ರ ಮಾಡ್ತದೆ, ಮತ್ತು ಸ್ವಲ್ಪ ಆಚೆ ಹೋಗ್ತದೆ. ಅವ್ರು ಬರ್ತಾರೆ, ಈಗ ಈಗ ನೋಡ್ತಾರೆ ಏನಿಲ್ಲ, ಇಲ್ಲಿ ಎಲ್ಲಿ ಕಾಣೋದಿಲ್ಲ, ಬಂದರೆ ಹೇಳಿ ಅಂತೇಳಿ ಹೋಗಿದ್ದಾರೆ. ಎರಡು ಸಲ ಹಾಗೆ ಮಾಡಿ ಹೋದರು. ಆಯಿತಾ, ತಂದು ಬಿಟ್ಟವರು ಸಹ ಯಾರೋ ಒಬ್ಬರು ಬರ್ತಾ ಇದ್ದಾರೆ, ಹುಡುಗ ಅವನು ಸಹ ಬಂದು ಈಗ ಹುಡುಕ್ತಾ ಇದ್ದಾರೆ. ನಮಗೆ ಫಸ್ಟಿಗೆ ಬಂದಾಗ ಇಲ್ಲಿ ನಮಗೆ ಭಾರಿ ಉಪದ್ರ ಮಾಡಿತ್ತು. ಆಗ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದು ಪಟಾಕಿ ಎಲ್ಲ ಬಿಟ್ಟು ಓಡಿಸಿದರು. ಹಾಗೆ ಒಂದು ವಾರ ಇರಲಿಲ್ಲ ಸಾಧಾರಣ, ಅದು ಸ್ವಲ್ಪ ಪಟಾಕಿ ಎಲ್ಲ ಬಿಟ್ಟು ಓಡಿಸಿದರು. ಪುನಃ ಇಲ್ಲೇ ಬರೋದು ಅದು. ಹಾಗೆ ನಮಗೆ ಮನೆ ಮನೆಯಿಂದ ಹೊರಗೆ ಬರಲಿಕ್ಕೆ ಪರಿಸ್ಥಿತಿ ಇಲ್ಲ.
ಮನೆಯಿಂದ ಹೊರಗಡೆ ಬರೋದಿರುವ ಪರಿಸ್ಥಿತಿ.
ಈಗ ನೋಡಿ, ನಮ್ಮ ಮನೆಯಲ್ಲಿ ನಾವು ಇಬ್ಬರು ಮೂರು ಜನ ಇರೋದು, ನಮ್ಮ ಮಗಳಿದ್ದಾಳೆ, ಸಣ್ಣ ಮಗು ಉಂಟು ಬೇರೆ, ಹೊರಗೆ ಬರಲಿಕ್ಕೆ ಬಿಡೋದಿಲ್ಲ ಅದು ನಮ್ಮನ್ನು.
ಬಂದರೆ ಅಂದರೆ ಯಾವ ಟೈಮ್ ಬರ್ತದೆ ಗೊತ್ತಿಲ್ಲ ನಮಗೆ. ಒಬ್ಬರು ಬರ್ತಾರೆ ಅಂದರೆ ನಮಗೆ ಒಂದು ಟೈಮ್ ಹೇಳ್ಬೋದು, ಅದು ಯಾವ ಟೈಮ್ ನಮ್ಮ ಹಿಂದೆ ಅದು ಮಂಗಾರ ಮುಜ್ಜಾರ ಹಾರಿ ಗೊತ್ತಾಗ್ತದೆ ಬರ್ತದೆ ಅಂತೇಳಿ. ಇದು ಮೆಲ್ಲ ನಡ್ಕೊಂಡು ಬರೋದು, ನಮಗೆ ಗೊತ್ತಾಗೋದಿಲ್ಲ. ಹಾಗೆ ಭಾರಿ ಈಗ ನಾವು ಕಿಟಕಿ ಕಿಟಕಿ ಓಪನ್ ಮಾಡ್ತಾ ಇಲ್ಲ, ಎಲ್ಲಕ್ಕೂ ಬೆಲೆ ಹಾಕಿ ತೋರಿಸ್ತೇವೆ ಒಳಗೆ.
ಈಗ
ಭಾರಿ ಕಷ್ಟ ಉಂಟು.
ಈಗ ಹೆಂಗ ಹೆಂಗಸಿಗೆ ಕಚ್ಚಿದಲ್ಲ, ತುಂಬ ಗಂಭೀರ ಗಾಯ ಆಗಿದೆ ಅವ್ರಿಗೆ.
ಗಂಭೀರ ಗಾಯ ಅಂತ ಹೇಳಿ ತೋರಿಸ್ತೇವೆ. ಅವಳನ್ನ ಹೋಗಿದ್ದೆ ನಾನು, ತುಂಬ ಗಾಯ ಆಗಿದೆ ಅವಳು, ಒಂದು ಹದಿನೈದು ಸ್ಟಿಚ್ ಆಗಿದ್ದಾರೆ ಅಂತೇಳಿ ಹೇಳಿದ್ದಾರೆ. ಈಗ ಮನೆಗೆ ಬಂದ್ರಂತೆ ಅವರು, ಶುಗರ್ ಜೋರುಂಟು ಅವರು, ಪುನಃ ಪುನಃ ಅಡ್ಮಿಟ್ ಆಗಿ ಪುನಃ ಬಂದಾರೆ. ಇಲ್ಲೇ ಹತ್ತಿರ ಮನೆ, ಬೇಗ ಹೋಗ್ಬೋದು, ಬೇಗ ನೋಡ್ಬೋದು. ಹಾಗೆ ನಾನು ದಿನೇಶ್ ರಾವ್ ಅಂತೇಳಿ, ನನ್ನ ಮಿಸಸ್ ಇರೋದು, ಇಬ್ಬರಿದ್ದೆ ನಾವು.
ಎಸ್, ನಿಮ್ಮ ಹೆಸರು?
ಹಾಗೆ.
ಮೊನ್ನೆ ನಾನು ಇಲ್ಲಿ ಬಂದಿದ್ದೆ ಮಗನ ಮನೆಗೆ. ನನ್ನ ಅಣ್ಣ ಇಲ್ಲಿ ಹುಷಾರಿಲ್ಲ ಅಂತ ನೋಡಲಿಕ್ಕೆ ಬಂದದ್ದು. ಬಂದ ಮಂಗ ಇಲ್ಲಿಂದ ಬಂದು ಹೋಗಿದೆ, ನನ್ನ ಎದುರಿಗೆ ಹೋಗಿದ್ದು. ಹೋದಲ್ಲಿ ಕಂಪನಿಯವರು ಹೋಗುವಾಗ ಹೋಗಿ ನಾನು ಹೋಯ್ತಲ್ಲ ಅಂತ ನಾನು ಮನೆಗೆ ಹೋಗಲಿಕ್ಕೆ, ನನ್ನದೊಂದು ದೊಣ್ಣೆ ಉಂಟು ಕುಟ್ಕೊಂಡು ಹೋಗಲಿಕ್ಕೆ, ದೊಣ್ಣೆ ಇಳ್ಕೊ ಇಳಿ ಎತ್ತಲಿಕ್ಕೆ ಹೋಗಿದ್ದು, ಕೆಳಗೆ ಬಗ್ಗಿದ್ದು. ಮರದಿಂದ ಹಾರು ಬಂದು ನನ್ನ ಒಂದು ತುಂಡೆ ತೆಗೆದುಕೊಂಡು ಹೋಗಿದೆ.
ಏಕಾಏಕಿ ಹಾರ್ಕೊಂಬ ಅದೇ ಬಂದದ್ದು.
ಹಾಂ ಹಾಂ ಅದು ಅಲ್ಲಿಂದ ಬರ್ತಾ ಉಂಟು. ನನ್ನ ನಾನು ಮನೆಗೆ ಹೋಗುವಂತ ನಾನು ಬಗ್ಗಿದ್ದು, ಬಗ್ಗಿದಂದ್ರೆ ಬೆತ್ತ ಕೆಳಗೆ ಬಿದ್ದಿತ್ತು. ಅದು ಬಂದು ಇದು ಕೈಗೆ ಹಿಡ್ಕೊಂಡಿದ್ದು, ಕೈ ಹಿಡ್ಕೊಂಡಿದ್ರೆ ನರ ಎಲ್ಲ ತುಂಡಾಗಿದೆ. ಏಳು ಸ್ವಲ್ಪ ಇಪ್ಪತ್ತ ನಾಲ್ಕು ಕಟ್ಟಾಗಿದೆ
ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಕಟ್ಟಾಗಿದೆ.
ಅಂದರೆ ಸ್ಟಿಚ್ ಬಿದ್ದಿದೆ.
ಸ್ವಿಚ್.
ಸ್ಟಿಚ್. ಎಷ್ಟು ದಿನ ಆಸ್ಪತ್ರೆಯಲ್ಲಿ ಇದ್ರಿ?
ಮತ್ತು ನಾಲ್ಕು ದಿವಸ ಇತ್ತೆ.
ಈ ಕೈ ಯಾವುದಕ್ಕೂ ಇದು ಮಾಡಲಿಕ್ಕೆ ಆಗ್ತಾ ಇಲ್ಲ, ತುಂಬ
ಯಾವುದು ಮಾಡಲಿಕ್ಕೆ ಆಗೋದಿಲ್ಲ, ಊಟ ಮಾಡಲಿಕ್ಕೆ ಸತ ಆಗೋದಿಲ್ಲ, ಯಾವುದು ಕೆಲಸ ಇಲ್ಲ. ಸ್ನಾನ ಮಾಡಲಿಕ್ಕೆ ಜನ ಬೇಕು, ಎಂಥ ಎಲ್ಲ ತಲೆ ಕಟ್ಟಲಿಕ್ಕೂ ಜನ ಬೇಕು, ಊಟ ಮಾಡಲಿಕ್ಕೆ ಜನ. ಮತ್ತು ಮತ್ತು ಇದು ಎಡ ದತ್ತ ಕೈಯಲ್ಲಿ ಎಡಗೈಯಲ್ಲಿ ತಿಂತೇನೆ, ಆದರೂ ನನಗೆ ತಿಂದ ಮತ್ತೊಬ್ಬರಿಗೆ ಕೊಡೋದಕ್ಕೆ ನಾನೇ ತಿನ್ನೋದು ಸರಿ ಅಲ್ವಾ? ಹಾಗೆಲ್ಲ ಇದು ಇಷ್ಟೆಲ್ಲ ಕಷ್ಟ ಬಂತು ನನಗೆ. ಇದು ನಾನು ಎಣಿಸಲಿಲ್ಲ ನನಗೆ ಹೀಗೆ ಇದೆಲ್ಲ ಬರ್ತದೆ.
ಅಣ್ಣನ
ನನ್ನ ಮಗನ ಮನೆಗೆ ನಾನು ಬರ ನನ್ನ ಅಣ್ಣನನ್ನು ನೋಡಬೇಕು ಬರಬೇಕಲ್ಲ.
ಅವನು ಸಹ ಕಾಲು ಇದಾಗಿದೆ.
ನನ್ನ ಮನೆ ಅದು ಅಲ್ಲಿಗೆ ಮೇಲೆ ಮೇಲೆ ಅದು ಇದು ಮಗ, ಅದು ಮಗನೇ, ಅದು ದೊಡ್ಡ ಮಗ, ಇದು ಸಣ್ಣ ಮಗ. ಹಾಗೆ ಅಣ್ಣನನ್ನು ನೋಡಿಕೊಂಡು ಹೋಗೋದು. ನನ್ನ ಸ್ವಂತ ಇವನ ಮಾವ, ನನ್ನ ಸ್ವಂತ ಅಣ್ಣ, ಅವ್ರಿಗೆ ಕಾಲಿಲ್ಲ. ಅದಕ್ಕೆ ಅವರನ್ನು ನೋಡಲಿಕ್ಕೆ ನಾನು ದೂರ ಇದ್ದರೆ ನನಗೆ ಹೋಗಲಿಕ್ಕಿಲ್ಲ. ಈಗ ಹತ್ತಿರ ಇದ್ದಾರೆ ಅವರು, ದಿವಸಕ್ಕೆ ಒಂದು ಹತ್ತು ಸಾರಿ ಒಂದು ಗಳಿಗೆ ಬಂದು ಹೋಗುವುದು ನಮ್ಮ ಧರ್ಮ ಧರ್ಮ ಅಲ್ವಾ? ಅಣ್ಣ ಅಂದರೆ ಅದು ಯಾರು? ನನ್ನ ತಂದೆಗೆ ಸಮಾನ ಅಣ್ಣ. ಅವರಿಗೆ ಹಾಗಾಗಿದೆ, ನನಗೆ ಹೀಗೆ ಆಗಿದೆ.
ಮಾಡಿದ ತಪ್ಪಿಗೆ ಈ ಥರ ಆಯ್ತಲ್ಲ.
ಹೌದು, ಹಾಗೆ ನಂದು ಬಂದು ಮಂಗ ಮತ್ತೆ ಹೋಗು.
ಡಾಕ್ಟರ್ ಏನು ಹೇಳಿದ್ದಾರೆ?
ಹಾಂ,
ಅದು ಭಯ ಪಡಬೇಡಿ ಹಾಗೆ ಏನಾದರೂ ಡಾಕ್ಟರ್ ಹೇಳಿದ್ದಾರಾ? ಅರಣ್ಯ ಇಲಾಖೆದವರದ್ದು ಏನಾದರೂ ಮನವಿ ಮಾಡ್ತೀರಾ ನೀವು?
ಭಯ ಎಲ್ಲ ಬ ಎಂಥ ಬಂದ ಮನೆಗೆ ನನಗೆ ಎಲ್ಲ ಅಷ್ಟು ವಿದ್ಯೆ ಇಲ್ಲ, ನಾನು ಕಲೀಲಿಲ್ಲ ಸಮಸ್ಯೆ.
ಸಮಸ್ಯೆ ಬಗೆಹರಿಸಿ.
ಮತ್ತು ಮಕ್ಕಳೆಂತ ಮಾಡ್ತಾರೆ ಅಂತ ಗೊತ್ತಿಲ್ಲ. ಮತ್ತು ಗೌರ್ಮೆಂಟದವ್ರು ಕೊಡ್ತಾರಾ, ಯಾರು ಕೊಡ್ತಾರೆ ನನಗೆ? ನಮಗೆ ಬಂದ ಕಷ್ಟ ಬಂತು. ಇದು ನೋವು ಗುಣ ಹೋಗುವಾಗ ಒಂದು ಒಂದೂವರೆ ತಿಂಗಳು ಹೋಗ್ತದೋ ಏನೋ. ಅದು ನಮ್ಮ ಬೆರಳಷ್ಟು ಅಗಲ ಉಂಟು ಇಲ್ಲಿಂದ ಇಲ್ಲಿಗೆ.
ಬ್ಯಾಂಡ್ ಅದುಂಟು ಗಾಯ ಉಂಟು.
ಹಾಗೆ ಈಗ ಕೈ ಬಗ್ಲಿಸಲು ಆಗೋದಿಲ್ಲ, ಎಂತ ಮಾಡೋದಿಲ್ಲ ಆಗೋದಿಲ್ಲ.
ನಿಮ್ಮ ಹೆಸರು?
ನನ್ನ ಇಲ್ಲಿ ಲೀಲಾಕ್ಷಿ.